ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಜಲಜೀವನ್ ಮಿಷನ್ ಯೋಜನೆ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕೋಡಿ ಗ್ರಾಮ ಪಂಚಾಯತ್ನಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಮನೆ ಮನೆಗೆ ಗಂಗೆ ಎಂಬ ಪರಿಕಲ್ಪನೆಯೊಂದಿಗೆ ಸ್ವಚ್ಛ, ಶುದ್ಧ ಕುಡಿಯುವ ನೀರನ್ನು ಪೂರೈಕೆ ಮಾಡಲಾಗುತ್ತಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ಕಡಲತಡಿನಾಡು ಎಂಬ ಖ್ಯಾತಿ ಪಡೆದಿರುವ ಉಡುಪಿ ಜಿಲ್ಲೆಯಲ್ಲಿ Maravanthe beach, Kapu beach, Padubidri beach, Malpe beach ಸೇರಿದಂತೆ ಅನೇಕ ಬೀಚ್ಗಳಿವೆ. ಹೀಗಿದ್ದರೂ ಇಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆ ಆಗಾಗ ತಲೆದೋರುತ್ತದೆ. ಅದಕ್ಕೆ ಕಾರಣ ಸಮುದ್ರದ ನೀರು ಕುಡಿಯಲು ಯೋಗ್ಯವಾಗಿಲ್ಲ. ಇಂತಹ ಸಮಯದಲ್ಲಿ ಮನೆ ಬಾಗಿಲಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆಯಾಗುತ್ತಿದ್ದು, ಕೋಡಿ ಗ್ರಾಮದ ಜನರ ಹರ್ಷಕ್ಕೆ ಕಾರಣವಾಗಿದೆ. ಕೋಡಿ ಗ್ರಾಮದ ಸುತ್ತಲೂ ಸಮುದ್ರ ಹಾಗೂ ನದಿ ತೀರವಿರುವುದರಿಂದ ಬಾವಿಗಳಲ್ಲಿ ಉಪ್ಪು ನೀರು ಇರುತ್ತಿತ್ತು. ಹೀಗಾಗಿ ನೀರಿಗೆ ಪಂಚಾಯತ್ ನೀರನ್ನೇ ಅವಲಂಬಿಸಬೇಕಾಗಿತ್ತು. ಈ ಹಿಂದೆ ಎರಡು ದಿನಕ್ಕೊಮ್ಮೆ ಪಂಚಾಯಿತಿ ನೀರನ್ನು ಸಾರ್ವಜನಿಕ ನಳಗಳ ಮೂಲಕ ನೀಡುತ್ತಿದ್ದು, ಇದರಿಂದ ಮಹಿಳೆಯರು ಹಾಗೂ ಮಕ್ಕಳಿಗೆ ನೀರಿಗಾಗಿ ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ದಿನದ ಇಪ್ಪತ್ನಾಲ್ಕು ಗಂಟೆಯೂ ನೀರು ಸರಬರಾಜು ಮಾಡುವ ಪೈಲಟ್ ಪ್ರಾಜೆಕ್ಟ್ ಇದಾಗಿದ್ದು, ಪ್ರಾಯೋಗಿಕವಾಗಿ ಆಯ್ಕೆಯಾದ ಕರಾವಳಿಯ ಮೂರು ಜಿಲ್ಲೆಗಳಲ್ಲಿ ಆಯ್ಕೆಯಾದ ಏಕೈಕ ಗ್ರಾಮ ಪಂಚಾಯತ್ ಇದಾಗಿದೆ. ಈ ಮೂಲಕ ಕೋಡಿ ಗ್ರಾಮವು ಶುದ್ಧ ಕುಡಿಯುವ ನೀರನ್ನು ಪ್ರತಿ ಮನೆಯ ಬಾಗಿಲಿಗೆ ಪೂರೈಸಿ ಮಾದರಿ ಗ್ರಾಮವಾಗಿ ರೂಪುಗೊಂಡಿದೆ. ರಾಜ್ಯದಲ್ಲಿ ಕೆಲವು ಗ್ರಾಮ ಪಂಚಾಯತ್ಗಳಲ್ಲಿ ಪ್ರಾಯೋಗಿಕವಾಗಿ ಈ ಯೋಜನೆಗೆ ಆಯ್ಕೆಗೊಂಡಿದ್ದು, ಅದರಲ್ಲಿ ಕೋಡಿ ಗ್ರಾಮ ಕೂಡ ಒಂದಾಗಿದೆ. ಉಡುಪಿ ಜಿಲ್ಲಾ ಪಂಚಾಯತ್ ನಲ್ ಜಲ್ ಮಿತ್ರರ ಪಡೆಯನ್ನು ಸಿದ್ಧಪಡಿಸಿ ಅವರಿಗೆ ತರಬೇತಿ ನೀಡಲಾಗಿದೆ. ನಲ್ ಜಲ್ ಮಿತ್ರರು ಪ್ರತಿ ತಿಂಗಳು ಮನೆ ಮನೆಗೆ ತೆರಳಿ ಹಣವನ್ನು ವಸೂಲಿ ಮಾಡುತ್ತಿದ್ದಾರೆ. ಮೊಬೈಲ್ನಲ್ಲಿ ಇದಕ್ಕೆಂದೇ ಅಳವಡಿಸಿಕೊಂಡ ಆಪ್ ಮೂಲಕ ಗ್ರಾಹಕರು ಬಳಸಿದ ನೀರಿನ ಆಧಾರದಲ್ಲಿ ವಿದ್ಯುತ್ ಬಿಲ್ ರೀತಿಯ ಪ್ರಿಂಟ್ ಬಿಲ್ ನೀಡಲಾಗುತ್ತಿದೆ. ಈ ಎಲ್ಲ ಮಾಹಿತಿಗಳು ಗ್ರಾಮ ಪಂಚಾಯತ್ ಕಂಪ್ಯೂಟರ್ಗೆ ಏಕಕಾಲದಲ್ಲಿ ರವಾನೆಯಾಗುವುದರಿಂದ ಪಾರದರ್ಶಕವಾದ ವ್ಯವಸ್ಥೆ ಇದಾಗಿದೆ. ಬಳಕೆದಾರರ ವಾಟ್ಸ್ಆಪ್ ಗುಂಪನ್ನು ರಚಿಸಲಾಗಿದ್ದು, ನೀರಿನ ಅಡಚಣೆ ಹಾಗೂ ಇನ್ನಿತರ ಮಾಹಿತಿಯನ್ನು ಮೊಬೈಲ್ ಮೂಲಕ ನೀಡಲಾಗುತ್ತಿದೆ. ಡಿಜಿಟಲ್ ಬಿಲ್ ವ್ಯವಸ್ಥೆ ಜಾರಿಯಾದ ನಂತರ ನೂರು ಶೇಕಡ ಹಣ ವಸೂಲಾತಿಯೊಂದಿಗೆ ನೀರು ಮಿತವ್ಯಯವಾಗಿ ಬಳಕೆಯಾಗುತ್ತಿದ್ದು, ಪೋಲಾಗುವುದು ತಪ್ಪಿದೆ. ಈ ಕಾರಣದಿಂದ ನೀರು ಶೇಖರಣೆ ಹೆಚ್ಚಾಗಿ ದಿನದ ಇಪ್ಪತ್ನಾಲ್ಕು ಗಂಟೆ ನೀರಿನ ಪೂರೈಕೆ ಮಾಡುವುದು ಸುಲಭವಾಗಿದೆ. ಕೋಡಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷ, ಸದಸ್ಯರು, ನಲ್ ಜಲ್ ಮಿತ್ರರು ಹಾಗೂ ನೀರು ಬಿಡುವ ಸಿಬ್ಬಂದಿ ತಿಂಗಳಿಗೊಮ್ಮೆ ಸಭೆ ನಡೆಸಿ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಿ ಜಲಜೀವನ್ ಮಿಷನ್ ಯಶಸ್ವಿಗೆ ಶ್ರಮಿಸುತ್ತಿದ್ದಾರೆ. ನಲ್ ಜಲ್ ಮಿತ್ರ ಸದಸ್ಯರು ಗ್ರಾಮ ಪಂಚಾಯತಿನಲ್ಲಿ ನೀರಿನ ಗುಣಮಟ್ಟವನ್ನು ಪರೀಕ್ಷಿಸಿ ಅದರ ರಸಸಾರ ಹಾಗೂ ಇತರ ವಿವರಗಳನ್ನು ನಮೂದಿಸುತ್ತಾರೆ. ಪ್ರತಿ ತಿಂಗಳಿಗೊಮ್ಮೆ ವಾಟರ್ ಹೆಡ್ ಟ್ಯಾಂಕ್ ಸ್ವಚ್ಛತೆ ಮಾಡಿ ಪೈಪ್ಲೈನ್ ಹಾಗೂ ನೀರಿನ ನಿರ್ವಹಣೆಯನ್ನು ಉತ್ತಮ ರೀತಿಯಲ್ಲಿ ಮಾಡಿಕೊಂಡು ಬರಲಾಗುತ್ತಿದೆ. ಟ್ಯಾಂಕ್ ನೀರಿನ ಮೋಟಾರ್ ಚಾಲನೆಗೆ ಕೂಡ ಡಿಜಿಟಲ್ ಸ್ಪರ್ಶ ನೀಡಲಾಗಿದ್ದು, ಮೊಬೈಲ್ ಮೂಲಕ ಪಂಪಿನ ನಿರ್ವಹಣೆ ಮಾಡಲಾಗಿದೆ. ವಿದ್ಯುತ್ ಹೋದ ಮತ್ತು ಬಂದ ತಕ್ಷಣ ಮೊಬೈಲ್ಗೆ ಸಂದೇಶ ಬರಲಿದ್ದು, ಮನೆಯಲ್ಲಿ ಕುಳಿತೇ ನೀರಿನ ಮೋಟಾರ್ ಚಾಲನೆ ಮಾಡುವ ಮೂಲಕ ನಿರಂತರ ಕುಡಿಯುವ ನೀರನ್ನು ಒದಗಿಸುವಲ್ಲಿ ಕೋಡಿ ಗ್ರಾಮ ಪಂಚಾಯತ್ ಯಶಸ್ವಿಯಾಗಿದೆ. ಫಲಾನುಭವಿ ಲಕ್ಷ್ಮಿ ಮನೆ ಬಾಗಿಲಿಗೆ ಕುಡಿಯುವ ನೀರನ್ನು ಒದಗಿಸುತ್ತಿರುವುದರಿಂದ ದಿನನಿತ್ಯದ ಚಟುವಟಿಕೆಗಳನ್ನು ಸಕಾಲದಲ್ಲಿ ಪೂರ್ಣಗೊಳಿಸಲು ಅನುಕೂಲವಾಗಿದೆ ಎಂದರು.
ಒಳ್ಳೆ ಕ್ಲೀನ್ ನೀರು ಎಲ್ಲ ಕ್ಲೀನಾಗಿ ಬರುತ್ತಾ ಇದೆ. ನಮಗೆ ಮಕ್ಕಳಿಗೂ ಯಾವುದು ಶಾಲೆಗೆ ಹೋಗುವುದು, ಯಾವಾಗ ಹೋಗಿ ಬರುವುದಾದರೂ ಯಾವುದೇ ಸಮಸ್ಯೆ ಇಲ್ಲ. ನಮಗೂ ಕೆಲಸಕ್ಕೆ ಹೋಗುವಾಗ ಸಮಸ್ಯೆ ಇಲ್ಲ. ನೀರು ಬಂದರು ತುಂಬಿಸುವಷ್ಟು ಇದೆ, ರಾತ್ರಿಯೂ ಬಂದು ತುಂಬಿಸ್ಬೋದು. ಜೆ ಜೆ ಎಂ ಯೋಜನೆಯಿಂದ ನಮ್ಗೆ ತುಂಬ ಪ್ರಯೋಜನ ಉಂಟಾಗಿದೆ.
ಗೃಹಿಣಿ ಯಮುನಾ ಮೊದಲು ಕುಡಿಯುವ ನೀರಿಗೆ ಸಂಕಷ್ಟ ಅನುಭವಿಸಬೇಕಿತ್ತು. ಆದರೆ ಇದೀಗ ಮನೆ ಬಾಗಿಲಿನಲ್ಲಿಯೇ ಶುದ್ಧ ಕುಡಿಯುವ ನೀರು ದೊರೆಯುತ್ತಿದೆ ಎಂದು ಸಂತಸ ಹಂಚಿಕೊಂಡರು.
ನಮಗೆ ಕುಡಿಯುವ ನೀರಿನ ಒಂದು ತುಂಬ ಭಂಗ ಅಂದರೆ ಅದು ಹೇಳುದಲ್ಲ, ಅಷ್ಟು ಆ ರೀತಿಯಲ್ಲಿ ಭಂಗ ಪಡ್ತಾ ಇದ್ವಿ. ಆದರೆ ಒಂದು ನಮ್ಮ ಗ್ರಾಮ ಪಂಚಾಯತಿನವರ ಈ ಒಂದು ಜಲ್ ಜೀವನ್ ಮಿಷನ್ ಯೋಜನೆ ಇಪ್ಪತ್ನಾಲ್ಕು ಗಂಟೆಯ ಸೌಕರ್ಯ ತಂದಿದ್ರಿಂದ ನಾವು ಉದ್ಯೋಗಕ್ಕೂ ಕೂಡ ಹೋಗಲಿಕ್ಕೆ ಖುಷಿ ಆಗ್ತಾ ಇತ್ತು ಈಗ.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರವೀಂದ್ರ, ಕೋಡಿ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಒಂದು ಸಾವಿರದ ಮೂವತ್ತೆರಡು ಮನೆಗಳ ಪೈಕಿ ಆರುನೂರ ಎರಡು ಮನೆಗಳಿಗೆ ನಳ ಸಂಪರ್ಕ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ನೀರಿಗೆ ವಾಲ್ಯೂಮೆಟ್ರಿಕ್ ಬಿಲ್ಲಿಂಗ್ ಇರೋದ್ರಿಂದ ಬೇಕಾದಷ್ಟೇ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಸುಸ್ಥಿರ ನೀರಿನ ಬಳಕೆನ ನಾವಿಲ್ಲಿ ಕಂಡುಕೊಂಡಿದ್ದೇವೆ. ಜನರಿಗೂ ಕೂಡ ತುಂಬ ಜನ ಇಲ್ಲಿ ಬಂದು ಹೇಳ್ತಾರೆ, ಸರ್ ನಮಗೆ ಬೋಟಿಂಗ್ ಹೋಗೋರು ಹನ್ನೆರಡು ಗಂಟೆ ಆದ ನಂತರ ನೀರು ಸಿಗ್ತಾ ಇದೆ, ನಾವು ಬೆಳಿಗ್ಗೆ ಬೇಗ ಮೂರು ಗಂಟೆಗೆ ಬೋಟಿಂಗ್ ಹೋಗ್ತಾ ಇದ್ವಿ, ಆವಾಗಲೂ ನಮ್ಗೆ ನೀರು ಸಿಗ್ತಾ ಇದೆ. ಮಹಿಳೆಯರು ಕೂಡ ಇಲ್ಲಿ ಬಂದು ನಮ್ಗೆ ಸರ್ ಖುಷಿಯಾಗಿದೆ ಅಂತ ಹೇಳ್ತಾರೆ.
ಒಟ್ಟಿನಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಸಹಯೋಗದೊಂದಿಗೆ ಕೋಡಿ ಗ್ರಾಮವು ನಿರಂತರ ಕುಡಿಯುವ ನೀರನ್ನು ಒದಗಿಸುವಲ್ಲಿ ಯಶಸ್ವಿಯಾಗಿದ್ದು, ಜಲಜೀವನ್ ಮಿಷನ್ ವಿಸ್ತರಿಸಲು ಪ್ರೇರಣೆ ದೊರಕಿದೆ. ಈ ಯಶಸ್ಸಿನಿಂದ ಕರಾವಳಿ ತೀರದ ಪ್ರದೇಶಗಳಿಗೆ ಶಾಶ್ವತ ನೀರಿನ ಭದ್ರತೆಯ ಭರವಸೆ ಮೂಡಿದೆ.